ಜೈ ಗಣೇಶ ಅಂತ ನಮಸ್ಕಾರ ಹಾಕ್ಕೊಂಡು ನಾವಿವತ್ತು ಹೊರಟಿದ್ದು ಒಂದು ಶಾಲೆನ ಪೇಂಟ್ ಮಾಡೋದಕ್ಕೆ. ಅದು ಸರ್ಕಾರಿ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೇತೇನಹಳ್ಳಿ, ಚಿಕ್ಕಬಳ್ಳಾಪುರ ತಾಲೂಕು. ಕೇತೇನಹಳ್ಳಿ ಹೆಸರು ಕೇಳಿದ ತಕ್ಷಣವೇ ಚಿಕ್ಕಬಳ್ಳಾಪುರ ಜನರಲ್ಲಿ ಒಂಥರ ವೈಬ್ರೇಷನ್. ಯಾಕಂದರೆ ಇಲ್ಲಿನ ವೆದರ್, ನಾವು ಬರಗಾಲದ ನಾಡಲ್ಲಿದ್ರೂ ಈ ಜಾಗ ಒಂಥರ ಮಲೆನಾಡು ಫೀಲಿಂಗ್ ಕೊಡುತ್ತೆ. ಸುತ್ತ ಹಸಿರಿನಿಂದ ತುಂಬಿರೋ ಬೆಟ್ಟಗುಡ್ಡಗಳು, ಆಗಾಗ ಮಳೆಗೆ ಸೃಷ್ಟಿಯಾಗುವಂತಹ ಕೇತೇನಹಳ್ಳಿ ಫಾಲ್ಸ್ ಆಗಿರ್ಬೋದು, ಇವೆಲ್ಲನೂ ನಮ್ಮನ್ನ ಈ ಕಡೆಗೆ ಸೆಳೆಯುತ್ತೆ. ಇನ್ನು ವಿಷಯಕ್ಕೆ ಬಂದರೆ, ಹಸಿರು ಸ್ವಯಂ ಸೇವಾ ತಂಡದ ಯುವಕರು ಚಿಕ್ಕಬಳ್ಳಾಪುರದ ಗಡಿನಾಡ ಸರ್ಕಾರಿ ಕನ್ನಡ ಶಾಲೆಗಳನ್ನು ಉಳಿಸಿ ಬೆಳೆಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ. ಮೂಲ ಸೌಕರ್ಯಗಳಿಂದ ವಂಚಿತ ಆಗಿರುವಂತಹ ಹಳ್ಳಿಗಳಲ್ಲಿರುವ ಸರ್ಕಾರಿ ಶಾಲೆಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಶಾಲೆಗಳ ಗೋಡೆಗಳ ಮೇಲೆ ಬಣ್ಣ ಬಳಿದು ಆಕರ್ಷಕವಾಗಿ ಚಿತ್ರಗಳನ್ನು ಬಿಡಿಸಿ ಮಕ್ಕಳನ್ನು ಶಾಲೆಯೆಡೆಗೆ ಆಕರ್ಷಿತ ಮಾಡೋದೇ ನಮ್ಮ ಮೂಲ ಉದ್ದೇಶ. ನಮ್ಮ ಈ ಒಂದು ಸಣ್ಣ ಪ್ರಯತ್ನದಿಂದ ಒಂದೇ ಒಂದು ದಾಖಲಾತಿ ಹೆಚ್ಚಾದರೆ ಸಾಕು, ನಾವು ಮಾಡಿದ ಕೆಲಸನೂ ಸಾರ್ಥಕ ಆಗುತ್ತೆ.